ಹಾರ ತರ್ಸೋ ಕೈಲಿ ಒಂದು ಹಾರ ಹಾಕ್ತಾರೆ ಇಬ್ರಿಗೂ.
ಸರ್, ಒಂದು ಒಂದು ನಿಮಿಷ.
ಜನ
ರೈತರ ಕೆಲಸಗಳನ್ನ ಸರಿಯಾಗಿ ಮಾಡದಿದ್ರೆ ಮುಖಕ್ಕೆ ಹೊಡಿತೀನಿ, ಅಧಿಕಾರಿಗಳಿಗೆ ಮಾಗಡಿ ಶಾಸಕ ಬಾಲಕೃಷ್ಣ ತರಾಟೆ.
ಈ ಜಾಗ ಬಿಟ್ಟಿಲ್ಲ ಸರ್, ಅದೇ ಅದನ್ನೇ ರಿಸರ್ವ್ ಮಾಡ್ಬೇಕಂತ ಹೇಳ ಸರ್. ನಾವು ಎರಡು ಕಡೆ
ಹೌದಪ್ಪ, ದುರಸ್ತಿ ಮಾಡ್ಬೇಕಾದ್ರೆ ರಿಸರ್ವ್ ಮಾಡಿದ್ದೀರಾ?
ಅವ್ರು ಮಾಡ್ಬೇಕು ಸರ್, ಅವ್ರು ಸ್ಕೆಚ್ ಮಾಡ್ಕೊಟ್ರೆ
ಹೇಳ್ರಿ, ನೀವಿಬ್ರೇ ಹೇಳ್ರಿ. ಈಗ ನಿಮ್ಮಿಬ್ರಲ್ಲಿ ಏನ್ ಮಾಡ್ತೀರಿ ಹೇಳಿ. ಅವ್ರು ಮಾಡ್ಬೇಕು, ನಿಮ್ದೆ ನಿಮ್ಮೇಲೆ ಹೇಳ್ತಾರೆ.
ಅಲ್ಲ ಅವರು ಅಲ್ಲ ಅವರು ಪ್ರಪೋಸಲ್ ಕಳ್ಸಿದ್ರೆ ನಾವು ಬೇಕಾದ್ರೆ ಡಿ ಸಿ ರಿಸರ್ವ್ ಕಳ್ಸ್ಕೊಡ್ತೀವಿ. ನಾವು ಸ್ಕೆಚ್ ಮಾಡಿ ಎಲ್ಲಿಂದ ಬೇಕಂತ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವ್ರು ಎಲ್ಲ
ನೀವಿಬ್ರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸಯ್ಯ ಬೃಹಸ್ಪತಿಗಳು.
ಸರ್, ಈಗ ಕ್ಲಿಯರ್ ಆಗಿದೆ ಸರ್. ಅದು ಸರಿಯಿಂದ ಫೈಲ್ ಆಲ್ರೆಡಿ ತಾವು ಓಸಿ ಎಂಟು ಕೊಟ್ಟಾಗಲೇ ವಾಪಸ್ ಹೋಗಿ ಸರ್ ಫೈಲು. ಆ ಫೈಲ್ ವಾಪಸ್ ಕಳಿಸ್ಕೊಟ್ರೆ ನಾವು ಇಂಡೀಕರಣ ಮಾಡಿ ಕಳಿಸ್ಕೊಡ್ತೀವಿ ಸರ್. ಅಷ್ಟೇ ಸರ್ ಇರೋದು. ಈಗ ಸಾಹೇಬ್ರೆಲ್ಲ ವಾಪಸ್ ಬಂದ್ರೆ ಫೈಲು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ ಸರ್.
ಸರ್ ಇಂಡಿಕರಣ ಆದರೆ ಸರ್ ರಿಸರ್ವ್ ಸರ್ ಬೇಕಾದ್ರೆ
ತಾವು ಕಾಲ್ದಾರಿ ಕೊಡೋಕೆ ಹೇಳಿ ಸರ್, ಕಾಲ್ದಾರಿ ಕೊಡ್ತೀವಿ ಸರ್.
ನೀ ತಹಶೀಲ್ದಾರ, ಅವ್ನು ಹೇಳಿ ಅಲ್ಲ, ನಿಮ್ಮಿಬ್ರು ಏನ್ ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ. ನೀನ್ ಅವ್ನು ನೋಡಿದ್ರೆ ಒಂದ್ ಕಾನೂನು, ನಿಮ್ ನೋಡಿದ್ರೆ ಒಂದ್ ಕಾನೂನು ಏನ್ರಿ? ಹೇಳ್ರಿ ಈಗ ನೆಟ್ಟ ಕಾನೂನ.
ಸರ್, ತಮ್ಮಿಂದ ಫೈಲು ವಾಪಸ್ ಕಳಿಸಿದ್ರೆ ವಾಪಸ್ ಹಾಕ್ಬಿಡಿ ಸರ್ ಫೈಲು.
ನೀವಿಬ್ರು ಇಲ್ಲೇ ಇದ್ರಲ್ರಿ, ಹೇಳ್ರಿ.
ನೀವು ಸ್ಕೆಚ್ ಮಾಡಿಕೊಡಿ.
ಸ್ಕೆಚ್ ಆಲ್ರೆಡಿ ಸ್ಕೆಚ್ ಆಲ್ರೆಡಿ ಮಾಡಿ ಕಳಿಸ್ಬಿಡಿ ಸರ್.
ಎಲ್ಲಿ ಅಲ್ಲ, ದಾರಿ ದಾರಿ ಇದು ಮಾಡ್ಕೊಡಿ, ದಾರಿ ಎಲ್ಲಿ ಬಿಡ್ಬೇಕು?
ಈಗ ಹಾರ ತರಿಸ್ತೀನಿ, ಇಬ್ರು ಕೊಡೋದು ಹಾರ ಹಾಕ್ಸ್ತೀನಿ. ನೀವಿಬ್ರು ಮಾಡೋ ಕೆಲ್ಸಕ್ಕೆ ಜನ ಮಕ್ಕೋಗಿತ್ತವ್ರೆ.
ಅಲ್ಲ, ತಾವು ವಾಪಸ್ ಕಳಿಸಿದ್ರೆ ಅದು ಆ ಕೋಡಿಂದ ಇಂಡೀಕರಣ ಮಾಡ್ಬಿಟ್ಟು ಕಳಿಸ್ತೀವಿ ಸರ್ ಕಾಲ್ದಾರಿ.
ಹ್ಞೂ, ಕಾಲ್ದಾರಿ ಮಾಡ್ಕೊಡಿ
ಹೇಳ್ರಿ ಏನು ಅಂತ.
ಸರ್. ಇವಾಗ ಅವ್ರು ವಾಪಸ್ ಕಳಿಸಿದ್ದಾರೆ ಸ್ಕೆಚ್ ಮಾಡಿ, ಮತ್ತೆ ಅದನ್ನ ವಾಪಸ್ ಫೈಲ್ ವಾಪಸ್ ಹಾಕ್ತೀನಿ
ಯಾರು ಸ್ಕೆಚ್ ಮಾಡಿ ಎಲ್ಲಿ ಕಳ್ಸಿದಿರ್ರಿ?
ಸರ್, ಅವರು ಆದೇಶ ಮಾಡಿ ಕಳಿಸಿದ್ರು ಸರ್. ಆದೇಶ ಮಾಡಿದ್ರೆ ಸ್ಕೆಚ್ ಆದ್ಮೇಲೆ ಇನ್ನೊಂದು ಪೋಡಿ ಆದೇಶವನ್ನು ಮಾಡಬೇಕು ಸರ್.
ಈಗ ಏನಂತ ಆದೇಶ ಮಾಡೋರು ಅವರು?
ಅನುಬಂಧ ಟೂ ಫೈಲ್
ಎಲ್ಲದು ಫೈಲ್ ಅದು? ಹೋಗಿ ಎತ್ಕೊಬರೋದು ಫೈಲ್, ಎತ್ಕೊಬರೋ ಫೈಲ್ ಅಂತ. ಏನ್ರಿ ತಮಾಷೆ ಆಡ್ತೀರೇನ್ರಿ ರೈತರುಗಳಿಂದ?
ಸರ್. ಇವಾಗ
ನೀವಿಬ್ರು ಕೂತ್ಕೊಂಡು ಕೇಸ್ಗಳಲ್ಲಿ ಮೀಟಿಂಗ್ ಮಾಡ್ತೀವಲ್ಲ ನಾವು ಜನಸಂಪರ್ಕ ಸಭೆಯಲ್ಲಿ, ಕೂತ್ಕೊಂಡು ಬಗೆಹರಿಸ್ಬೇಕಲ್ವ ನೀವು?
ಏನಪ್ಪ ಮುಂದೆ
ಇಬ್ರು ಕೂತ್ಕೊಂಡು ಯಾವ
ಅಡ್ಡ ಬರ್ತಾ
ಹೋಯ್ತಾ
ಏನೇನ್ ಕೇಸ್ ಬಂದವೆ,
ಇದೆಯಾ?
ಇದೆ, ನೀನ್ ಮುಂದೆ ನಾನು ಹಿಡ್ಕೊಂಡಿಲ್ವಾ?
ಏನ್ ಮಾಡ್ಬೇಕು ಅಂತ.
ನೀನ್ ಮುಂದೆ ಹೋಗ್ಬಿಟ್ರೆ ನಾವು ಮುಂದೆ ಬಂದ್ಬಿಟ್ರೆ
ದಾರಿ ಕೊಟ್ಟಿಲ್ಲ ಸರ್ ಅವ್ರು ನನ್ಗೆ ಎಲ್ಲ
ನನ್ಗೆ
ನೀನು ಡಿಸ್ಟರ್ಬ್ ಆಗಲ್ವಾ?
ಅಡ್ಡನ ಮತ್ತೆ ಕ್ಯಾಮ್ರಾಗೆ ಅಡ್ಡ ಬರ್ತಿದ್ಯಪ್ಪ ಮೊಬೈಲ್ನ ಬೇಕು ಬೇಕು ಅಂತ.
ಎರಡೇ, ನನ್ಗೆ ಒಂದೇ ಪ್ರಶ್ನೆ. ಈಗ ಅವರು ನಮಗ್ ದಾರಿ ಇಲ್ಲ ಅಂತ ಹಾಕವ್ರೆ. ಆಲ್ಟರ್ನೇಟಿವ್ ದಾರಿ ಇದ್ರೆ ಕ್ಯಾನ್ಸಲ್ ಮಾಡಿ. ಇವ್ರಿಗೆ ಆಲ್ಟರ್ನೇಟಿವ್ ದಾರಿ ಐತೆ ಸರ್, ಬೇರೆ ಕಡೆ ದಾರಿ ಐತೆ, ಕೊಡಕ್ ಬರಲ್ಲ ಅಂತ. ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ರಿಗೆ ನೀವು ದುರಸ್ತ್ ಮಾಡ್ಬೇಕಾದ್ರೆ, ಪೋಡಿ ಮಾಡ್ಬೇಕಾದ್ರೆ ಅದನ್ನ ಫಿಕ್ಸ್ ಮಾಡ್ಬೇಕಲ್ಲ.
ನಾನು ಸರ್ವೆ ಮಾಡಿಬಿಟ್ಟು ನಾನು ರಿಸರ್ವ್
ಅಲ್ಲಿ ನಾನೆಲ್ಲ ಮಾಡೋದು, ನೀ ನೀ you are the head of the revenue department here tahsildar. ನೀ ಅವ್ರ ಕೆಲಸ ಮಾಡಿಸ್ಬೇಕು. ನಾನ್ ಸರ್ವೆ ಮಾಡ್ಬಿಟ್ರೆ ಅಂತಂದ್ರೆ ನಾನ್ ಸರ್ವೆ ಕಾಲ್ ಮಾಡ್ತಾ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೂ.
You are the you are the head of the department, revenue department. ನೀನ್ ಕಂಡ್ರಿ ಹೆಡ್, ನೀವು ಕೂತ್ಕೊಂಡು ಕೆಲಸ ಮಾಡಿಸ್ರಿ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ. ಅವ್ರು ಹೇಳಿದ್ರೆ ಆಯ್ತು, ನೀವಿಂದ ಆದೇಶ ಬೇಕು, ನಾವು ಸೆಪರೇಟ್.
ಸರ್ ಈ ಸರ್ ಈ ಬ್ಲಾಕ್ ಇದೆ ಸರ್. ಈ ಬ್ಲಾಕಲ್ಲಿ ಅವ್ರು ದಾರಿ ಕೊಡಿ ಅಂತ ಕೇಳಿದಾರೆ ಸರ್. ಈ ಬ್ಲಾಕ್
ರೇ, ನನ್ಗೆ ಒಂದೇ ಪ್ರಶ್ನೆ ನೀನ್ ಕೇಳೋದು ನಾನು. ಅವನಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವನಿಗೆ. You directly give endorsement, ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ. ಅವ್ನು ಕೊಟ್ಟಿಲ್ವಾ ಅಂತಂದ್ರೆ ನೀವು ಅವ್ನಿಗೆ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಡ್ತೀರಾ?
ಸರ್, ಇವ್ರದ್ದು ಆಲ್ರೆಡಿ ಪೋಡಿ ಕ್ಲಿಯರ್ ಆಯ್ತು ಸರ್. ಬೇರೆ ಸರ್ವೆ ನಂಬರಲ್ಲಿ ಕೊಡಿ ಅಂತ ಕೇಳ್ತಾರೆ ಸರ್. ಈಗ ಅಂದ್ರೆ ಈಗ ದರಖಾಸ್ತು ಪೋಡಿ ಬಂದಿದೆ ಹೊಸ ಸರ್ವೆ ನಂಬರಲ್ಲಿ, ಅದ್ರಲ್ಲಿ ಕೊಡಿ ಅಂತ ಕೇಳಿದಾರೆ ಸರ್. ಆ ಫೈಲು ಇವಾಗ ಅದು
ಈಗ ಪ್ರತಿ ನೀವು ಪೋಡಿ ಮಾಡ್ಬೇಕಾದ್ರೆ ಪಿ ಒನ್ ನಂಬರ್ನ ನೀವು ರೋಡ್ ಬಿಡ್ಲೇಬೇಕಲ್ಲಪ್ಪ. ಮೇಲೆ ಹಿಂದ್ಗಡೆ ಏನ್ ಏರೋಪ್ಲೇನ್ ಹೋಯ್ತಾನೇನ್ರಿ?
ಹಾಂ ಸರ್, ಅವ್ರು ಹೋದ ಸರಿ ಹೇಳಿದ್ಮೇಲೆ ಅದನ್ನ ಬಿಡ್ತೀವಿ ಸರ್ ಈ ಸಮಯದಲ್ಲಿ.
ಈಗ ಏನ್ ಮಾಡಿದ್ಯಾ ಇದನ್ನ ಹೇಳು. ಸ್ಪೆಸಿಫಿಕ್ ಕೇಸು ಇವ್ನು ನೀನ್ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ರೆ ಇದು ಮರ್ತೋಗೋದು ಕೇಸು.
ಸರ್, ಅದೇ ಇಲ್ಲ ಸರ್, ಅದೇ ಸರ್, ಈ ಥರ ತಹಸೀಲ್ದಾರ್ ಅವರು ಇದೇ ಫೈಲ್ನ ವಾಪಸ್ ಕಳಿಸಿದ್ರೆ ಅದನ್ನ ಈ ದಾರಿನ ಇಲ್ಲಿ
ಇಬ್ಬರಿಗೂ ಮಕ್ ಮಕ್ಕದ ಮೇಲೆ ಗಡ್ಸ್ಬಿಡ್ತೀನಿ ನಾನು ಆಮೇಲೆ.
ವಾಪಸ್ ಮಾಡಿ
ಅವ್ನು ವಾಪಸ್ ಇವ್ನು ಕಳಿಸ್ಬೇಕು, ನಿನ್ಗೆ ಹೇಳ್ಬೇಕು, ನೀನ್ ಆಮೇಲೆ ಕಳಿಸ್ಬೇಕು. ನೀವಿಬ್ರು ಕುತ್ಕೊಂಡು ಬಗೆಹರಿಸ್ರಿ.
ಸರಿ ಕ್ಲಿಯರ್ ಮಾಡ್ತೀವಿ.
ಹಾ.
ಈ ರೀತಿ ಕ್ಲಿಯರ್ ಆಗುತ್ತೆ.
ನಾಳೆ ಅದನ್ನು ಫೈಲ್ ಕಳಿಸ್ತೀನಿ ಸರ್ ನಾಳೆ.
ನಿಮ್ ಯೋಗ್ಯತೆಗೆ ನಿಮ್ಗೆ ನೆಟ್ಟಗೆ ಕೆಲಸ ಮಾಡಕ್ಕಾಗಲ್ಲ ರೈತರ ಕೆಲಸನ. ಏ ಹೋಗಿ ಒಂದು ಹಾರ ತರ್ಸೋ, ಹುಡುಗರು ಒಂದು ಹಾರ ಹಾಕ್ಸರ್ ತಗೊಬರೋ ನೀನು ಹೋಗಿ ಒಂದ್ ನೂರ ತರ ಇಬ್ರದ್ದು. ಇವ್ರು ಮಾಡೋ ಘನಕಾರ್ಯ ಕೆಲಸಕ್ಕೆ ನೀವು ಅವ್ರ ಮೇಲೆ ಹೇಳೋದು, ಅವ್ರು ನಿಮ್ಮ ಮೇಲೆ ಹೇಳೋದೇನ್ರಿ? ಹಾ,
ಅಂದರೆ
ನಾಚಿಕೆ ಹಾಕಿಲ್ಲ? ನೋಟ್ ಡೌನ್ ಮಾಡ್ಕೋ ಅದನ್ನ.
ರೈಲ್ವೆ ಮಾಡಿ ಮಾಡಿ ಸರ್, ಸರ್ ಮಾಡಿ
ನೀ ಏ ಬರ್ಕೊಂಡ್ರಿ ಅಲ್ಲಿ. ಏ ಅವ್ನ ಅವ್ನ ಹೆಸರು ಬರ್ಕೊಂಡು ಇವಾಗ ನೀವು ತಹಶೀಲ್ದಾರರು ನಾಳೆ ಕೂತ್ಕೊಂಡು ಬಗೆಹರಿಸ್ಬೇಕು ಅದನ್ನ.
ಆಯ್ತು ಸರ್, ಸರ್.
ಅವ್ರು ಅವ್ರಿಗೂ ಏನ್ ಮಾಡಕ್ಕೆ ಅವ್ರು ಸುತ್ತಾರೆ, ನೀವು ಮಾಡತಕ್ಕ
ಫೈಲ್ ಕ್ಲಿಯರ್ ಆಗಿದೆ, ಬರ್ಕೊಂಡಿದ್ದೀನಿ.
ಬರ್ಕೊಳ್ರಿ. ನೀವು ತಹಶೀಲ್ದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ.
ಇದೆ.
ತಹಶೀಲ್ದಾರ್ ಕೈಲಿ ಏನ್ ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡ್ ಬರ್ಕೊಡು. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ತರ್ಬೇಕು ನೀನು.
ಸರಿ, ನಾಳೆ ಕ್ಲಿಯರ್ ಮಾಡಿ ತಗೊಂಡ್ಬರ್ತೀನಿ.
ನಾವು ಗೌರವ ಕೊಡ್ತಾ ಇದೀವಿ, ನೀವು ಆ ಗೌರವ ಉಳಿಸ್ಕೋತಾ ಇಲ್ಲ ನೀವು.
ನಾಳೆ ಕ್ಲಿಯರ್ ಮಾಡಿ ತಗೊಂಬರ್ತೀನಿ ಸರ್.
ನಾಳೆ ಅಲ್ಲ, ಅವ್ನ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕರೆಕ್ಟ್ ಅಲ್ಲ, ಅವ್ನು ಅವ್ನು ಕ್ಲಿಯರ್ ಆಗಿರ್ಬೇಕು.
ಸರಿ ಸರ್, ಸರಿ ಸರ್.
ಇಲ್ಲ ಇಬ್ಬರಿಗೂ ಓನರ್ ಹಾಕ್ಸ್ತೀನಿ. ಅವ್ರ ಮೇಲೆ ನೀವ್ ಹೇಳೋದು, ನಿಮ್ಮ ಮೇಲೆ ಅವ್ರು ಹೇಳೋದು, ಏನ್ರಿ ಇದು?
ಇವತ್ತೇ ಅವ್ರ ಹತ್ರ ಸರ್ ಹತ್ರ ಆದೇಶ ಮಾಡ್ಕೊಂಡು ಮಾಡಿ.
ಆಯ್ತು, ಬರೋಣ ನೆಕ್ಸ್ಟ್ ವೀಕು. ಇದೇ ನಿಂದು ನಿಂದೇನಪ್ಪ?